ಅನು, ನನ್ನ ಹತ್ರ ಬಾ. ಅನು, ನಾನು ಪಾವನಿಗೆ ಏನು ಹೇಳಿದ್ನೋ ಅದನ್ನು ನಿನಗೂ ಹೇಳಬೇಕು ಅಂತಿದ್ದೀನಿ. Don't get me wrong, but ನೀನು ಪಾವನಿಗೆ ಅವೈಲಬಲ್ ಇರು, ಆದರೆ ಯಾವಾಗಲೂ ಅಲ್ಲ. ಮಾತು ಮಾತುಗೂ ಅಲ್ಲಿಗೆ ಓಡ್ ಹೋಗೋದು ಅದು ಸರಿ ಅನ್ಸಲ್ಲ. ಟು ಬಿ ಹಾನೆಸ್ಟ್, ನನಗೆ ಅಮ್ಮ, ಪಾವನಿ ಹಾಗೂ ವನ್ರಾಜ್ ಇವ್ರ ಆಟಿಟ್ಯೂಡೇ ಇಷ್ಟನೇ ಆಗಲ್ಲ. ತಮ್ಮನ್ನು ತಾವು ತುಂಬ ಎಂಟೈಲ್ಟೆಡ್ ಅನ್ಕೋತಾರೆ, ಜೊತೆಗೆ ನಿನ್ನನ್ನು ಟೇಕನ್ ಫಾರ್ ಗ್ರಾಂಟೆಡ್ ಅನ್ಕೋತಾರೆ. ನಿನ್ನ ಕೇಳ್ದೇನೆ ಯಾವುದೇ ರೆಸ್ಪಾನ್ಸಿಬಿಲಿಟಿಯ ಭಾರನ ನಿನ್ನ ಹೆಗಲ ಮೇಲೆ ಹಾಕ್ತಾ ಇದ್ದಾರೆ. ನೀನು ಏನೂ ಮಾತಾಡದೆ ಎತ್ಕೊಂಡ್ಬಿಡ್ತೀಯ. ಒಂದು ವೇಳೆ ಆ ರೆಸ್ಪಾನ್ಸಿಬಿಲಿಟಿ ಪೂರ್ತಿ ಆಗದೇ ಇದ್ದರೆ ಎಲ್ಲರೂ ಸೇರಿ ನಿನ್ನ ಕಡೆ ಬೆರಳು ಮಾಡಿ ತೋರಿಸ್ತಾರೆ. And I don't like it. Anu, ನಿನಗೆ ಗೊತ್ತಾ, ನೀನು ತುಂಬಾ ಒಳ್ಳೆಯವಳು. ನೀನು ಪ್ರತಿಯೊಂದಕ್ಕೂ ಆಯಿತು ಅಂತ ಹೇಳ್ತೀಯ, ಯಾವುದಕ್ಕೂ ಇಲ್ಲ ಅನ್ನೋದಿಲ್ಲ. ಜಗತ್ತಿನಲ್ಲಿ ಆಯಿತು ಅನ್ನೋರು ತುಂಬ ಬೇಕು, ಆದರೆ ಅದರ ಜೊತೆಗೆ ಆಗಲ್ಲ ಅನ್ನೋದು ತುಂಬ ಮುಖ್ಯ. ನಿನಗೆಲ್ಲ ಬರುತ್ತೆ, ಆದರೆ ನೀನು ಆಗಲ್ಲ ಅನ್ನೋದನ್ನು ಕಲಿಬೇಕು. ನಾನು ಇದೆಲ್ಲ ಹೇಳಬಾರ್ದು ಅಂತಿದ್ದೆ, ಆದರೆ ಈಗ ಮಿತಿ ಮೀರೋಗಿದೆ ಇದು. ಯಾರಿಗೆ ಮನಸ್ಸಾಗುತ್ತೋ ಅವರು ನಿನ್ನ ಹತ್ರ ಬಂದು ಬೈದು ಹೋಗ್ತಾರೆ, ಆದರೆ ಸಹಾಯದ ಅವಶ್ಯಕತೆ ಬಂದಾಗ ನಿನ್ನ ಮುಂದೆ ಬಂದು ಕೈ ನೀಡಿ ಭಿಕ್ಷೆ ಬೇಡ್ಕೊಂಡು ನಿಲ್ತಾರೆ. ಇವಳಿಗೆ ತಿಳಿ ಹೇಳು, ಅವನಿಗೆ ತಿಳಿ ಹೇಳು ಅಂತಾರೆ. ನೀನು ತಿಳಿ ಹೇಳಕ್ಕೆ ಹೋದಾಗ ಭಾಷಣ ಮಾಡಬೇಡ ಅಂತಾರೆ. ಆದರೆ ಅವ್ರಿಗೇನು ತಾನೇ ಹೇಳಲಿ ನಾನು? ಎಲ್ಲೋ ಒಂದು ಕಡೆ ಇಲ್ಲಿ ತಪ್ಪುಗಳು ನಡೀತಾ ಇರೋವಂಥದ್ದು ನಿನ್ನಿಂದಾನೇ ಅನ್ಸುತ್ತೆ. Sorry but not sorry Anu. ನೀನೇ ಬದಲಾಗಬೇಕು ಅನು. ನಿನಗಿರೋ ಒಂದು ಅಭ್ಯಾಸ ಏನಂದರೆ, ಎಲ್ಲ ಭಾರನೂ ನಿನ್ನ ಹೆಗಲ ಮೇಲೆ ಹೊತ್ಕೊಳ್ಳೋದಕ್ಕೆ ನೋಡ್ತೀಯಾ, ಎಲ್ಲ ನೀನೇ ನಿಭಾಯಿಸ್ಬೇಕು ಅನ್ಕೋತೀಯ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಿನ್ನೊಳಗೆ ನೀನು ಎಷ್ಟು ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡ್ಬಿಟ್ಟಿದ್ಯಾ ಅಂತಂದರೆ you are getting stressed. ನನಗೆ ನಿನ್ನ ಚಿಂತೆ ಆಗ್ತಾ ಇದೆ ಅನು. ನೀನೊಬ್ಬ ತಾಯಿ, ದೇವತೆ ಅಲ್ಲ. ನೀನು ಮನುಷ್ಯಳು. ಮನುಷ್ಯನಿಗೆ ಒಂದು ಲಿಮಿಟ್ ಇರುತ್ತೆ ಸಹಿಸ್ಕೊಳ್ಳೋದಕ್ಕೆ, ಕೆಲಸ ಮಾಡೋದಕ್ಕೆ. ನೀನು ಹೀಗಿರೋದನ್ನು ನೋಡೋಕ್ಕಾಗಲ್ಲ ನನಗೆ. ನಮ್ಮ ಮದುವೆ ಆಗಿ 6 ತಿಂಗಳಾಯಿತು ಅಲ್ವಾ? ಈ 6 ತಿಂಗಳಲ್ಲಿ ಒಂದು ದಿನ ಕೂಡ ಆ ಮನೆ ವಿಚಾರ ಮಾತಾಡದೇ ಇದ್ದಿದ್ದೇ ಇಲ್ಲ. ಆ ಮನೆಗೆ ಸಂಬಂಧಪಟ್ಟಂಥ ಪ್ರಾಬ್ಲಮ್ಗಳಾಗಿರ್ಬೋದು, ನ್ಯೂಸ್ ಆಗಿರ್ಬೋದು, ಏನೇ ಇರಲಿ, ಪ್ರತಿದಿನ ಅದು ನಮ್ಮ ನಡುವೆ.